A N M R ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಂತ ತಜ್ಞರಿಂದ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದ್ದು, ಇದೀಗ ದಂತ ವೈದ್ಯರ ಚಿಕಿತ್ಸೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿರುವ ಆಸ್ಪತ್ರೆ ಇದೀಗ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ರವರಿಂದ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳ ಜೊತೆಗೆ ದಂತದ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರವನ್ನು ಸಹ ಒದಗಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತರವರೆಗೂ ಒಂದು ತಿಂಗಳ ಕಾಲ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಮತ್ತು ಸಂಜೆ ಐದರಿಂದ ಎಂಟು ಗಂಟೆಯವರೆಗೂ ಉಚಿತ ಸಮಾಲೋಚನೆ ಶಿಬಿರವನ್ನು ನಡೆಸಿಕೊಡಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಕೋರಿದೆ. ಚಿಂತಾಮಣಿ ಸಂಗೀತ ಮಹಾವಿದ್ಯಾಲಯದಿಂದ ಬೆಳಗ್ಗೆ ಮನೆ ಮನೆಗೆ ಊಂಛಾವೃತ್ತಿ ಕಾರ್ಯಕ್ರಮ. ಚಿಂತಾಮಣಿ ನಗರದ ರಾಜೀವ್ ನಗರ ಬಡಾವಣೆಯಲ್ಲಿರುವ ಚಿಂತಾಮಣಿ ಸಂಗೀತ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿರುವ ನಲವತ್ತ್ಮೂರನೇ ವರ್ಷದ ವಾಗ್ಗೇಯಕಾರರ ಮಹೋತ್ಸವದ ಹಾಗೂ ಸಂಗೀತ ವಿಶ್ವವಿದ್ಯಾಲಯದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವದ ಮೂರನೇ ದಿನದ ಕಾರ್ಯಕ್ರಮದ ಅಂಗವಾಗಿ ಭಾನುವಾರ ಬೆಳಗ್ಗೆ ಊಂಛಾವೃತ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿದ್ವಾನ್ ಕೆ ವಿ ಬ್ರಹ್ಮಾನಂದಂ ರವರು ಶ್ರೀ ತ್ಯಾಗರಾಜರ ವೇಷಧಾರಿಗಳಾಗಿದ್ದು, ಜೊತೆಗೆ ಸಂಗೀತ ವಿದ್ಯಾಲಯದ ವಿದ್ಯಾರ್ಥಿಗಳು ವಿವಿಧ ಸಂಗೀತಗಾರರ ಭಾವಚಿತ್ರದೊಂದಿಗೆ ಪಿಳ್ಳಾರಿ ಗೀತೆಗಳು ಮತ್ತು ಉತ್ಸವ ಸಂಪ್ರದಾಯ ಕೃತಿಗಳನ್ನು ಹಾಡುತ್ತಾ ಸಂಗೀತ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನಗರದ ರಾಜೀವ್ ನಗರ ಬಡಾವಣೆಯಲ್ಲಿ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಇನ್ನು ಮನೆಗಳ ಮುಂದೆ ರಂಗೋಲಿ ಹಾಕಿ ವೇಷಧಾರಿಗಳನ್ನು ಸ್ವಾಗತಿಸಿದ ಬಡಾವಣೆಯ ಜನರು ಅವರ ಪಾದ ಪೂಜೆ ಮಾಡಿ ಪಡಿ ನೀಡಿ ಆರತಿ ಎತ್ತಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಮನೆಯ ಮುಂದೆ ಬಂದ ತ್ಯಾಗರಾಜ ಆರಾಧಕರಿಗೆ ಗುರುವಂದನೆ ಸಹ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಂಗೀತ ವಿಶ್ವವಿದ್ಯಾಲಯದ ನಾಗೇಂದ್ರ ರೆಡ್ಡಿ, ಪ್ರಾಂಶುಪಾಲರಾದ ಕುಮಾರಿ ಪದ್ಮಾವತಿ, ಅಶ್ವತ್ಥಮ್ಮ ಪಾಪಣ್ಣ, ಲಕ್ಷ್ಮೀ ಕೆಂಪರಾಜು, ಬ್ಯಾಂಕ್ ಪ್ರಕಾಶ್, ಕಮಲಾ ಸಿ ಕೆ ಬಾಬು ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
కాము రామ భక్తుడని ముద్ర బిళ్ళయు రామనామమనే రామనామమనే వరఖడ్గమేతి రామనామమనే వరఖడ్గమేతి ಮನೆ ವರ ಖಡ್ಗಮೇತಿ
ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮಧುವ್ಯೋ ಸಾನೀತಿ ಏಕದಾ ಬ್ರಹ್ಮಣ ಉಪರತೆ ಏಕದೇವ ಯಜಮಾನಸ್ಸ ಆಯುಸ್ತೇಜೋ ದದಾತಿ. ಶ್ರೀ ವೆಂಕಟಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟದಾಸಾಯ ಶ್ರೀನಿವಾಸಾಯ ಮಂಗಲಂ. ಶ್ರೀನಿವಾಸಾಯ ಮಹನೀಯ ಗುಣಾತ್ಮನೆ
ಮರುಗೇಲ ಚರ ಚರ ರೂಪ ಪರ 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 ಪರ ಸೂರ್ಯ ಸುಧಾಕರ ಲೋಚನ ಮರುಗೇಲ ಚರ ಚರ ರೂಪ ಪರ ಪರ ಸೂರ್ಯ ಸುಧಾಕರ ಲೋಚನ ಮರುಗೆ రామాని చేచితి రామ కోదండ రామ రామ జోడు రామ నీ కంట చూడు రామ నీకెవరు జోడు రామ నీ కంట చూడు రామ నేను రామ కోదండ రామ రామ కోదండ రామ రామ కళ్యాణ రామ రామ సాకేత రామ రామ పట్టాభిరామ రామ కోదండ రామ రామ విరాజ ರಾಜ ರಾಮ ಮುಖಜಿತ ತೇಜ ರಾಮ ವೀರಾಜ ರಾಜ ರಾಮ ಮುಖಜಿತ ತೇಜ ರಾಮ ಭಕ್ತ ಸಾಮ್ರಾಜ್ಯ ರಕ್ಷಿತ ತ್ಯಾಗರಾಜ ರಾಮ ಭಕ್ತ ಸಾಮ್ರಾಜ್ಯ ರಕ್ಷಿತ ತ್ಯಾಗರಾಜ ರಾಮ ಕೋದಂಡ ರಾಮ ರಾಮ ಕೋದಂಡ ರಾಮ ರಾಮ ಕಲ್ಯಾಣ ರಾಮ ರಾಮ ಸಾಕೇತ ರಾಮ ರಾಮ ಪಟ್ಟಾಭಿರಾಮ ರಾಮ ಕೋದಂಡ ರಾಮ. ವಾತಾತ್ಮಜ ಸೌಮಿತ್ರಿ ವಾತಾತ್ಮಜ ಸೌಮಿತ್ರಿ ವೈನತೇಯ ರಿಪುಮರ್ದನ ವಾತಾತ್ಮಜ ಸೌಮಿತ್ರಿ ವೈನತೇಯ ರಿಪುಮರ್ದನ ದಾತಾ ಭರತಾದುಲು ಸೋದರುಲು ಮಾಕು ಓ ಮನಸ ದಾತ ಭರತಾದುಲು ಸೋದರು ಬ್ರಹ್ಮ ಮಾಯಮ್ಮ ಅಮ್ಮ. ಪರಮೇಶ ವಸಿಷ್ಠ ಪರ ಶರಣಾರದ ಶೌನಕ ಶುಕ ಪರಮೇಶ ವಸಿಷ್ಠ ಪರ ಶರಣಾರದ ಶೌನಕ ಶುಕ ಸುರಪತಿ ಗೌತಮ ಕೊಡು ನಿನ್ನ ಧ್ಯಾನವ ಮನಶುಚಿ ಮಾಡಿ ಕಳೆಗಣಲೆಗೆನ್ನ ನೋಡಿ ಬಿಡುವೆ ಕೊಡು ನಿನ್ನ ಧ್ಯಾನವ ಮನಶುಚಿ ಮಾಡಿ ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟ ನಾದರ ಮಾಭವ ಸಾಗರ ಮೀರನೋ ನಳಿನಗಳೇ ಕ್ಷಣ ರಾಮ.
నామది దైవము నీవని గురు శాస్త్రంబులు రామ. గురుడవు నామది దైవము నీవని గురు శాస్త్రంబులు రామ. నాథ రమా భవ సాగర మీరను నళినదళేక్షణ రామ. నళినదళేక్షణ రామ. రామ ఆనంద రమణ అచ్యుత కేశవ హరి నారాయణ రామ ఆనంద రమణ ఆనంద రమణ ఆనంద రమణ. రామ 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 జయ రామ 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 జయ రామ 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 రామ. దశరథ నందన రామ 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 దశముఖ మర్దన రామ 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 దశరథ నందన రామ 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 దశముఖ మర్దన రామ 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 పశుపతి రంజన రామ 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 పాప విమోచన రామ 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 పశుపతి నందన రామ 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 పాప విమోచన రామ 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 జయ రామ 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 జయ రామ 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 రామ. అనాథ రక్షక రామ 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 ఆపద్బాంధవ రామ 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 అనాథ రక్షక రామ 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 ఆపద్బాంధవ రామ రామ రామ. మైథిలి నాగరాజను తమగు కోలాహల త్యాగరాజను తమగు రామ భక్తి సామ్రాజ్యం ఏ మానవుల కావేలోయన్న దాసన ಮಾಡಿకోయನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋಯನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ಚರಣ ಸೇವೆ ಎನಗೆ ಕೊಡಿಸೋ, ಚರಣ ಸೇವೆ ಎನಗೆ ಕೊಡಿಸೋ. ಅಭಯ ಕರ ಪುಷ್ಪವನ್ನೆಲ್ಲ ಶಿರದಲ್ಲಿ ಮೂಡಿಸೋ. ಚರಣ ಸೇವೆ ಎನಗೆ ಕೊಡಿಸೋ, ಅಭಯ ಕರ ಪುಷ್ಪವನ್ನೆಲ್ಲ ಶಿರದಲ್ಲಿ ಮೂಡಿಸೋ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಹಸ್ರನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ದೃಢಭಕ್ತಿ ನಿನ್ನಲ್ಲಿ ಬೇಡಿ ನಾ ಅಡಿಗೆರಗುವೆನಯ್ಯ ಅನುದಿನ ಪಾಡಿ. ದೃಢಭಕ್ತಿ ನಿನ್ನಲ್ಲಿ ಬೇಡಿ ನಾ ಅಡಿಗೆರಗುವೆನಯ್ಯ ಅನುದಿನ ಪಾಡಿ. ಕಡೆಗಣ್ಣಲೇ ಎನ್ನ ನೋಡಿ, ಕಡೆಗಣ್ಣಲೇ ಎನ್ನ ನೋಡಿ, ಬಿಡುವೆ ಕೊಡು ನಿನ್ನ ಧ್ಯಾನವ ಮನಶುಚಿ ಮಾಡಿ. ಕಡೆಗಣ್ಣಲೇ ಎನ್ನ ನೋಡಿ, ಬಿಡುವೆ ಕೊಡು ನಿನ್ನ ಧ್ಯಾನವ ಮನಶುಚಿ ಮಾಡಿ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಹಸ್ರನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಮೊರೆಹೊತ್ತವರ ಕಾಯುವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು. ಮೊರೆ ಹೊತ್ತವರ ಕಾಯುವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು. ದುರಿತಗಳೆಲ್ಲವ ತೊರೆದು, ದುರಿತಗಳೆಲ್ಲವ ತೊರೆದು, ಶ್ರೀ.
ಪುರಂದರ ವಿಠಲ ಎನ್ನನು ಪೊರೆದು ದುರಿತಗಳೆಲ್ಲವ ತೊರೆದು ಸಿರಿ ಪುರಂದರ ವಿಠಲ ಎನ್ನನು ಪೊರೆದು ದಾಸನ ಮಾಡಿಕೊ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೊ ದಾಸನ ಮಾಡಿಕೊ ದಾಸನ ಮಾಡಿಕೊ ರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ಮುದ್ದು ಮುಖದ ಮಗುವೇ ನಿನಗೆ ಮುತ್ತು ಕೊಡುವೆನು ಬಾರೋ ಮುದ್ದು ಮುಖದ ಮಗುವೇ ನಿನಗೆ ಮುತ್ತು ಕೊಡುವೆನು ಬಾರೋ ನಿರ್ದಯವೇಕೋ ನಿನ್ನೊಳಗೆ ನಾನು ಬಂದಿದ್ದೇನೋ ಬಾರೋ ನಿರ್ದಯವೇಕೋ ನಿನ್ನೊಳಗೆ ನಾನು ಬಂದಿದ್ದೇನೋ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ಮಂದರಗಿರಿಯ ಎತ್ತಿದಾನಂದ ಮೂರುತಿಯೇ ಬಾರೋ ಮಂದರಗಿರಿಯ ಎತ್ತಿದಾರೋ ನಂದನ ಕಂದ ಗೋವಿಂದ ಮುಕುಂದ ಇಂದಿರ ಅರಸನೆ ಬಾರೋ ನಂದನ ಕಂದ ಗೋವಿಂದ ಮುಕುಂದ ಇಂದಿರ ಅರಸನೆ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ಕಾಮನಯ್ಯ ಕರುಣಾಳೋ ಶ್ಯಾಮಲ ವರ್ಣನೆ ಬಾರೋ ಕಾಮನಯ್ಯ ಕರುಣಾಳೋ ಶ್ಯಾಮಲ ವರ್ಣನೆ ಬಾರೋ ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ.
ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ. మనస రాముని భజన చేయవే, ఓ మనస రాముని భజన చేయవే, సీతా రాముని భజన చేయవే, ఓ మనస రాముని భజన చేయవే, సీతా రాముని భజన చేయవే.
ಹೇಳ್ರಿ, ಹೇಳಿ ಜೋರಾಗಿ, ನೀವು ಕೇಳಿಸೋದು.
అపార పాపములను పారములేని
ಹೇಳು ಹೇಳು, ಅದು ತೆಗಿತಾರೆ.
ಅಕ್ಕ, ಕಡಿಮೆ ಮಾಡಿಬಿಟ್ರ ಯಾಕೆ?
అపార పాపములను పరిహరించు పరమాత్ముండు ఇతడు రాముని భజన చేయవే, ఓ మనసా రాముని భజన చేయవే, సీతా రాముని భజన చేయవే. గోకుల తొరగని గోవర్ధనగిరి, గోవుల కొరకై గోవర్ధనగిరి వేలునా ఎత్తిన వెంకటకృష్ణుని రాముని భజన చేయవే, ఓ మనసా రాముని భజన చేయవే, సీతా రాముని భజన చేయవే. మిత్రుని పక్షివాహనుని రాముని భజన చేయవే, మనసా రాముని భజన చేయవే. సత్య చరిత్రుని.